Hi friends, welcome to Kavya arvi world YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಬನ್ನಿ, ನಾವಿವತ್ತು ಜಾಮೂನ್ ಮಾಡೋದನ್ನ ನೋಡ್ಕೊಳ್ಳೋಣ. ನೋಡಿ, ನಾನು ಒಂದು ಪ್ಯಾಕೆಟ್ ಜಾಮೂನ್ ಪ್ಯಾಕೆಟ್ ತೊಗೊಂಡಿದ್ದೀನಿ. ಇದು ಹಿಟ್ಟು ಕಲಸೋದಕ್ಕೆ ಮುಂಚೆ ನಾವಿವಾಗ ಪಾಕ ರೆಡಿ ಮಾಡ್ಕೊಳ್ಳೋಕೆ ಇಟ್ಕೊಳ್ಳೋಣ. ನಾನು ಅರ್ಧ ಲೀಟ್ರ್ ನೀರಿಗೆ 2 ಕಪ್ಪಷ್ಟು ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ತುಂಬ ಸ್ವೀಟ್ ಆದರೂ ಚೆನ್ನಾಗಿರಲ್ಲ, ನೋಡಿಕೊಂಡು ಮಕ್ಕಳು ತಿಂತಾರಲ್ಲ, ಸ್ವಲ್ಪ ಸ್ವೀಟ್ ಕಮ್ಮಿನೇ ಮಾಡ್ಕೊತೀನಿ. ನೋಡಿ, ನಾವು ಹಿಟ್ಟು ಕಲಸೋದಕ್ಕೆ ಮುಂಚೆ ಪಾಕ ರೆಡಿ ಆಗಲಿ. ನಾನು ಏಲಕ್ಕಿ ಪೌಡ್ರು ಕೂಡ ಮಾಡಿಟ್ಕೊಂಡಿದ್ದೀನಿ. ನೋಡಿ, ಪಾಕ ರೆಡಿ ಆಗೋದಕ್ಕೆ ಬಿಟ್ಟಿದ್ದೀನಿ ನಾನು. ಅಷ್ಟರಲ್ಲಿ ಬನ್ನಿ ನಾವು ಹಿಟ್ಟು ಕಲಸಿಟ್ಕೊಳ್ಳೋಣ. ಒಂದು ಪ್ಯಾಕೆಟ್ ಗುಲಾಬ್ ಜಾಮೂನ್ ಪ್ಯಾಕೆಟ್ ತೊಗೊಂಡಿದ್ದೀನಿ. ನೋಡಿ, ಒಂದು ಪ್ಯಾಕೆಟ್ ಪೂರ್ತಿ ಹಾಕ್ತಾಯಿದ್ದೀನಿ. ಇದರಲ್ಲಿ ಒಂದು 35 to 30 jamuns ಆಗುತ್ತೆ. ನಾನು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಜಸ್ಟ್ ಅದು ಪ್ಯಾಕೆಟ್ ಓಪನ್ ಆಗಿದ ತಕ್ಷಣ ಸ್ವಲ್ಪ ಗಂಟು ಗಂಟು ಥರ ಅನಿಸುತ್ತಲ್ಲ, ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಚೆನ್ನಾಗಿ. ನೋಡಿ, ಚೆನ್ನಾಗಿ ಅದನ್ನು ಆ ಗಂಟಿರೋದೆಲ್ಲ ಹೋಗೋ ಥರ ಸ್ವಲ್ಪ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನಾನಿಲ್ಲಿ ನೀರು ಹಾಕ್ತಾಯಿಲ್ಲ, ನೀರಿನ ಬದಲು ಹಾಲು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಲು ಹಾಕೋದ್ರಿಂದ ಫ್ರೆಂಡ್ಸ್ ತುಂಬ ಸಾಫ್ಟಾಗಿ ಆಗುತ್ತೆ ಜಾಮೂನು, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ. ನೀರಿಗಿಂತ ಒಂದು ಸಲ ಹಾಲು ಹಾಕಿ ನೋಡಿ, ಹಿಟ್ಟು ಕಲಸೋದಕ್ಕೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ನಾನು ಒಂದು ಲೋಟ ಹಾಲು ತೊಗೊಂಡಿದ್ದೆ. ಆ ಪೂರ್ತಿ ಹಾಲನ್ನು ಹಿಟ್ಟು ಕಲಸೋದಕ್ಕೆ ಹಾಕ್ಕೊತಾಯಿದ್ದೀನಿ. ತುಂಬ ಗಟ್ಟಿಗೂ ಕಲಿಸ್ಕೊಬಾರ್ದು, ತುಂಬ ತೆಳುಗೂ ಕಲಿಸ್ಕೊಬಾರ್ದು. ನೋಡಿಕೊಂಡು ಮೀಡಿಯಮ್ಮಾಗಿ ಉಂಡೆ ಮಾಡ್ಕೊಳ್ಳೋಕ್ಕಾಗುತ್ತಾ ನೋಡಿಕೊಂಡು ಕಲಿಸ್ಕೋಬೇಕು. ತುಂಬ ಗಟ್ಟಿಯಾದರೂ ಚೆನ್ನಾಗಿರಲ್ಲ, ಎಣ್ಣೆಗೆ ಹಾಕ್ತಾ ಕುಡಿಯುತ್ತೆ. ನೋಡಿ, ಸಾಫ್ಟಾಗಿ ಕಲಸಿಟ್ಕೊಬೇಕು. ನೋಡಿ, ಇಷ್ಟು ಸಾಫ್ಟ್ ಆದರೆ ಓಕೆ. ನೋಡಿ, ಹಾಲು ಒಂದು ಕಪ್ ಪೂರ್ತಿ ಹಾಕಿದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಇದನ್ನು ಒಂದು 5 ಮಿನಿಟ್ಸ್ ಇಟ್ಬಿಡೋಣ, ಇನ್ನೂ ಚೆನ್ನಾಗಾಗುತ್ತೆ. ನೋಡಿ, 5 ನಿಮಿಷ ನಾವು ಮುಚ್ಚಿಟ್ಬಿಡೋಣ. ಇಷ್ಟು ಸಾಫ್ಟಾಗಿ ಕಲಿಸ್ಬಿಟ್ಟು ತುಂಬ ತುಂಬಾ ಕಲಸೋದಕ್ಕೆ ಹೋಗ್ಬೇಡಿ, ಮೀಡಿಯಮ್ಮಾಗಿ. ನೋಡಿ, ಇಷ್ಟು ಸಾಫ್ಟ್ ಇರಲಿ ಸಾಕು. ಇದನ್ನು ಪ್ಲೇಟ್ ಮುಚ್ಚಿ ಒಂದು 5 ನಿಮಿಷ ಇಟ್ಬಿಡೋಣ. ಒಂದು 5ರಿಂದ 10 ನಿಮಿಷ ಇಟ್ಟರು ಓಕೆ, ಹಿಟ್ಟು ತುಂಬ ಚೆನ್ನಾಗಾಗುತ್ತೆ. ನಾನು ಒಂದು 5 ಮಿನಿಟ್ಸ್ ಇಡ್ತಾಯಿದ್ದೀನಿ. ಬನ್ನಿ, ಅಷ್ಟರಲ್ಲಿ ಪಾಕ ರೆಡಿ ಆಯಿತಾ ನೋಡೋಣ. ನೋಡಿ, ಚೆನ್ನಾಗಿ ಕುದೀತಾ ಇದೆ ಪಾಕ. ನೋಡಿ, ಅದಕ್ಕೆ ಏಲಕ್ಕಿ ಪೌಡರ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಮಿಕ್ಸ್ ಮಾಡ್ಕೊಂಡು ಒಂದು ಸ್ಪೂನಲ್ಲಿ ತಿರುಗ್ಕೊಳ್ಳಿ. ನೋಡಿ, ಪಾಕ ರೆಡಿಯಾಗಿದೆಯಾ ನೋಡ್ತಾ ಇರಬೇಕು. ಚೆನ್ನಾಗಿ ಕುದೀತಾ ಇದೆ. ಅದನ್ನು ಆಫ್ ಇನ್ನೊಂದು ಸ್ವಲ್ಪ ಹೊತ್ತು ಬಿಡ್ತೀನಿ. ಈಗ ನಾನು ಹಿಟ್ಟು ರೆಡಿಯಾಗಿದೆ ನೋಡಿ, 5 ಮಿನಿಟ್ಸ್ ಆಗಿದೆ, ಈ ಥರ ಆಗಿದೆ. ನಾ ಹಿಟ್ಟನ್ನು ಉಂಡೆ ಮಾಡಿಟ್ಕೊಳ್ಳೋದಕ್ಕೋಸ್ಕರ ತುಪ್ಪ ಯೂಸ್ ಮಾಡ್ತೀನಿ. ತುಪ್ಪ ಆಗಲಿ ಎಣ್ಣೆ ಆಗಲಿ ಯಾವುದಾದ್ರೂ ಹಾಕ್ಕೊಬೋದು. ನೋಡಿ, ಅದನ್ನ ತುಪ್ಪನ ಕೈಗೆ ಸವರ್ಕೊಂಡು ಸ್ವಲ್ಪ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡ್ಕೊಳ್ಳಿ. ಉಂಡೆಗಳು ಒಡಿದಂತೆ ನೋಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಒಂದು ಸ್ವಲ್ಪನೂ ಹೊಡಿಬಾರ್ದು, ಸಾಫ್ಟಾಗಿದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಒಂದು ಚೂರು ಒಡೆದಿಲ್ಲ. ಈ ಥರ ನೀಟಾಗಿ ಉಂಡೆಗಳಾಗಿ ಮಾಡಿಟ್ಕೊಬೇಕು. ನೋಡಿ, ಎಷ್ಟು ಚೆನ್ನಾಗಾಗಿದೆ.
ನೀವು ಉಂಡೆ ಕಟ್ಟಬೇಕಾದ್ರೆ ಸ್ವಲ್ಪ ಸೀಳು ಬಿಟ್ಟಿತ್ತು, ಒಡೆದಿತ್ತು ಅಂದರೆ ಅದು ಚೆನ್ನಾಗಿ ಬರೋಲ್ಲ. ನೋಡಿ, ಎಲ್ಲನೂ ಉಂಡೆಗಳಾಗಿ ಮಾಡಿಟ್ಕೊತಾ ಇದ್ದೀನಿ ನಾನು. ತುಪ್ಪನ ಹಾಕ್ಕೊಂಡು ಸಾಫ್ಟಾಗಿ ಎಲ್ಲ ಉಂಡೆನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ಚೆನ್ನಾಗಿ ಬಂದಿದೆ. ಅಷ್ಟರಲ್ಲಿ ನಾವು ಬಾಣಲಿಗೆ ಎಣ್ಣೆ ಕಾಯೋದಕ್ಕೆ ಇಟ್ಕೊಳ್ಳೋಣ. ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ನೋಡಿ, ಎಣ್ಣೆ ಬಿಸಿಯಾಗಿದೆ. ಎಣ್ಣೆ ಚೆನ್ನಾಗಿ ಕಾದ ನಂತರ ನಾವು ಜಾಮೂನು ಉಂಡೆಗಳನ್ನ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಹಾಕಬೇಕು. ಲೋ ಫ್ಲೇಮಲ್ಲೇ ಬೇಯಿಸಬೇಕು ಫ್ರೆಂಡ್ಸ್. ಲೋ ಫ್ಲೇಮಲ್ಲಿ ಬೇಯಿಸೋದ್ರಿಂದ ಉಂಡೆ ಇದು ಎಲ್ಲ ತುಂಬ ಚೆನ್ನಾಗಿ ಒಳಗಡೆ ಎಲ್ಲ ಬೆಂದಿರುತ್ತೆ. ಇಲ್ಲ ಅಂದರೆ ಮೇಲೆ ಮಾತ್ರ ಬೆಂದು ಒಳಗಡೆ ಚೆನ್ನಾಗಿರೋದಿಲ್ಲ. ನೋಡಿ, ಅದು ಗೋಲ್ಡನ್ ಬ್ರೌನ್ ಬರೋ ತನಕ ಬೇಯಿಸ್ಕೊಬೇಕಾಗುತ್ತೆ. ನೋಡಿ, ಹಾಕಿದ ತಕ್ಷಣ ಇದು ಮಾಡಬೇಡಿ. ಎಣ್ಣೆ ಚೆನ್ನಾಗಿ ಕಾದಿದ್ರೆ ಜಾಮೂನು ಚೆನ್ನಾಗಾಗುತ್ತೆ. ಎಣ್ಣೆ ಕಾದಿಲ್ಲ ಅಂದಾಗ ಹಾಕಿದ್ರೆ ಎಲ್ಲ ಅಂಟ್ಕೊಂಡ್ಬಿಡುತ್ತೆ ತಳದಲ್ಲಿ ಹೋಗ್ಬಿಟ್ಟು. ನೋಡಿ, ಗೋಲ್ಡನಿಶ್ ಬಂದಿದೆ, ಬರ್ತಾಯಿದೆ. ಸ್ವಲ್ಪ ತುಂಬ ಸೀಸಕ್ಕೆ ಹೋಗ್ಬೇಡಿ, ನೋಡ್ಕೋಬೇಕು ನೀವು ಗೋಲ್ಡನಿಶ್ ಬಂದಿದೆಯಾ ಏನು ಅಂತ. ನೋಡಿ, ಎಷ್ಟು ಕಲರ್ ಚೇಂಜ್ ಆದಾಗ ಎತ್ತಿ ಅದು ತಕ್ಷಣ ನೀವು ಬಿಸಿನೀರಿಗೆ ಹಾಕೋದು ಬೇಡ, ಪಾಕಕ್ಕೆ ಬಿಸಿ ಬಿಸಿ ಪಾಕಕ್ಕೆ ಹಾಕಬೇಡಿ. ಸಪ್ರೇಟ್ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡಿರಿ. ನೋಡಿ, ಇಷ್ಟನ್ನು ಸಪ್ರೇಟ್ ಒಂದು ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ ನಾನು. ನೋಡಿ, ಇದು ಗೋಲ್ಡನ್ ಆಗಿದೆ ಅಲ್ಲ, ನೋಡಿ ಇಷ್ಟನ್ನು ಪ್ಲೇಟ್ಗೆ ಇಟ್ಕೊಂಡಿದ್ದೀನಿ. ಮತ್ತು ಮಿಕ್ಕಿರೋದನ್ನು ಕೂಡ ಉಂಡೆಗಳನ್ನ ಹಾಕ್ಕೊತಾ ಇದ್ದೀನಿ. ಅದನ್ನು ಕೂಡ ಗೋಲ್ಡನ್ ಆಗುತ್ತೆ, ಗೋಲ್ಡನ್ ಬ್ರೌನ್ ಆಗೋ ತನಕ ನಾನು ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಒಂದು ಚೂರು ಒಡೆದಿಲ್ಲ ಜಾಮೂನು, ಚೆನ್ನಾಗಿ ಬಂದಿದೆ. ನೋಡಿ, ಗೋಲ್ಡ್ ಕಲರಲ್ಲಿ ಕಾಣಿಸ್ಬೇಕು ನಿಮಗೆ. ತುಂಬ ಸೀಸಕ್ಕೆ ಹೋಗ್ಬೇಡಿ, ತುಂಬ ಸೀಸ್ಬಿಟ್ರೆ ಚೆನ್ನಾಗಿರೋದಿಲ್ಲ. ಒಂದು ಹದವಾಗಿ ಬೇಯಿಸ್ಕೊಬೇಕು ಅದನ್ನು. ನೋಡಿ, ಹದವಾಗಿ ಕರಿಬೇಕಾಗುತ್ತೆ. ನೋಡಿ, ತುಂಬ ಚೆನ್ನಾಗಾಗ್ತಾಯಿದೆ. ಅದು ಹಾಲು ಹಾಕಿರೋದ್ರಿಂದ ಟೆಕ್ಸ್ಚರ್ ಒಂಥರ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇಷ್ಟು ಕಲರು ಇಲ್ಲ, ಸುತ್ತಲೂ ಎಲ್ಲ ಕಲರು ಸೇಮ್ ಒಂದೇ ಕಲರ್ ಬಂದಿರಬೇಕು. ನೀವು ಎಣ್ಣೆ ಕಮ್ಮಿ ಇಟ್ಟರೆ ಅದು ಚೆನ್ನಾಗಿ ಬರೋದಿಲ್ಲ. ಸ್ವಲ್ಪ ಎಣ್ಣೆ ಅದು ಮುಳುಗೋಷ್ಟು ಹಾಕಬೇಕು ಜಾಮೂನು. ಉಂಡೆಗಳು ಮುಳುಗೋಷ್ಟು ಎಣ್ಣೆ ಹಾಕ್ಕೊಬೇಕು. ನೋಡಿ, ಗೋಲ್ಡನಿಶ್ ಆಗಿದೆ. ಈಗ ಇದನ್ನು ಕೂಡ ಸಪ್ರೇಟ್ ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ. ನಾನು ಈ ಪಾಕನ ಬೇರೆ ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಅದು ಚಿಕ್ಕದಾಯಿತು, ನೀಟಾಗಿ ಪಾಕ ಹಿಡಿಯೋದಕ್ಕಾಗಲ್ಲ ಅಂದ್ಬಿಟ್ಟು ಬೇರೆ ಬೌಲ್ಗೆ ಬಗ್ಸ್ಕೊಂಡಿದ್ದೀನಿ. ಈಗ ನೋಡಿ, ಜಾಮೂನು ಉಂಡೆಗಳನ್ನ ನಾನು ಸಪ್ರೇಟ್ ಇಟ್ಕೊಂಡಿದ್ನಲ್ಲ, ಎಲ್ಲನೂ ಅದು ಪಾಕದೊಳಗಡೆ ಹಾಕ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಬಂದಿದೆ ಅಲ್ಲ. ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡೋಣ, 1 ಅವರಷ್ಟು ಸ್ವಲ್ಪ ಕೂಲ್ ಆಗೋ ತನಕ. ನೋಡಿ, ತೆಗ್ದಿದ್ದೀನಿ ಈಗ. ಅಂದರೂ ಬಿಸಿ ಹೋಗಿಲ್ಲ, ಒಂದು ಹಾಫ್ ಆನ್ ಅವರ್ ಇಟ್ಟಿದ್ದೆ. ಎಲ್ಲ ಚೆನ್ನಾಗಿ ಜಾಮೂನ್ ಇದಾಗಿದೆ. ವಾವ್, ಎಷ್ಟು ಚೆನ್ನಾಗಿದೆ ನೋಡಿ ಜಾಮೂನು, ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಮನೇಲಿ ಟ್ರೈ ಮಾಡಿ. ಮಕ್ಕಳಿಗೆಲ್ಲ ಬೇಸಿಗೆ ರಜೆ ಇದೆ, ಸುಮ್ಮನೆ ಬೇಕ್ರಿ ತಿಂಡಿಗಳನ್ನೆಲ್ಲ ತಿನ್ನಿಸ್ಬೇಡಿ. ಮನೇಲಿ ಡೈಲಿ ಒಂದೊಂದು ಜಾಮೂನು ಏನಾದರೂ ಒಂದೊಂದು ಡೈಲಿ ಒಂದೊಂದು ಸ್ವೀಟ್ ಮಾಡಿಕೊಡಿ. ವೀಕ್ಲಿ ಒಂದು 2 ಟೈಮ್ಸ್ ಬೇರೆ ಮನೇಲೇ ಮಾಡಿಕೊಡಿ. ತುಂಬ ಚೆನ್ನಾಗಿ ಬಂದಿದೆ, ಟ್ರೈ ಮಾಡಿ. ನೀರಿನ ಬದಲು ಹಾಲು ಹಾಕಿ ನೋಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. Thank you, bye bye.